Babu Jagajeevan Ram ಅವರು ಮಂತ್ರಿಯಾಗಿ, ಕೃಷಿ ಸಚಿವರಾಗಿ ಆಹಾರದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ರು. ಆಹಾರ ಮತ್ತು ಕೃಷಿ ಸಚಿವರಾಗಿದ್ದರು ಅವರು. ಅದಕ್ಕೋಸ್ಕರನೇ ಈ ದೇಶದಲ್ಲಿ ನಾವು ಎಲ್ರಿಗೂ ಆಹಾರ ಸಿಗ್ತಾ ಇರಲಿಲ್ಲ, ನಾವು ಸ್ವಾವಲಂಬಿಗಳಾಗಿರಲಿಲ್ಲ ದೇಶದಲ್ಲಿ. ಹಸಿರು ಕ್ರಾಂತಿಯನ್ನು ಮಾಡಲಿಕ್ಕೆ Babu Jagajeevan Ram ಅವರು ಕಾರಣ ಅಂತಕ್ಕಂಥದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಎಲ್ರಿಗೂ ಆಹಾರ ಸಿಗಬೇಕು. ಜನಸಂಖ್ಯೆ ಬೆಳೀತಾ ಇದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರದ ಉತ್ಪಾದನೆಯನ್ನು ಜಾಸ್ತಿ ಆಗಬೇಕಲ್ಲ, ಅದನ್ನು ಮಾಡಿದವರು Babu Jagajeevan Ram. ರಕ್ಷಣಾ ಸಚಿವರಾಗಿ, ಕೃಷಿ ಸಚಿವರಾಗಿ ಅವ್ರು ಮಾಡಿದಂಥ ಕೆಲಸಗಳಿದ್ದಾವಲ್ಲ, ಬಹಳ ದೀರ್ಘಕಾಲ ಮಂತ್ರಿಯಾಗಿದ್ದರಲ್ಲ. ಆ ಮಂತ್ರಿಯಾಗಿ ಬರೀ ಆಡಂಬರಿಕೆ ಮಂತ್ರಿಯಾಗಿರಲಿಲ್ಲ, ಮಂತ್ರಿ ಆಗಬೇಕು ಅಂತ ಮಂತ್ರಿ ಆಗಿರಲಿಲ್ಲ. ಅವರು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ. ಒಬ್ಬ ದಕ್ಷ ಆಡಳಿತಗಾರರಾಗಿ, ಮೇಧಾವಿ ರಾಜಕಾರಣಿ. ಅಂಥವ್ರನ್ನ ಇವತ್ತು ನಾವು ನೆನ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವಾ? ನಮಗೆಲ್ಲ ಮಾರ್ಗದರ್ಶಕರು ಅವರು, ಅವರ ಆಡಳಿತ ಮಾರ್ಗದರ್ಶಕ. ಅವರು ಹೋರಾಟ ಮಾಡೋದದ್ದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋದು, ಸಂವಿಧಾನವನ್ನು ಜಾರಿಯಾಗಬೇಕು, ಅದರ ಎಲ್ಲ ವಿಧಿವಿಧಾನಗಳು ವಿಧಿಗಳು ಕೂಡ ಜಾರಿಯಾಗಬೇಕು ಅಂತೇಳಿ ಪ್ರಯತ್ನ ಪಟ್ಟವರು. ಅಂಬೇಡ್ಕರ್ ಅವರು ಸಂವಿಧಾನ ಬರ್ಕೊಟ್ರು, ಆದರೆ ಇವರು ದೀರ್ಘಕಾಲ ಅಧಿಕಾರದಲ್ಲಿದ್ದರಲ್ಲ, ಅಧಿಕಾರದಲ್ಲಿ ಇದು ಸಂವಿಧಾನ ಜಾರಿಯಾಗಲಿಕ್ಕೆ ಪ್ರಯತ್ನವನ್ನು ಪಟ್ಟವರು. ಸೊ ಅದರಿಂದ ಇಂಥ ಮಹಾನ್ ವ್ಯಕ್ತಿ ನೆನ್ಕಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಅವರು ಹಾಕೊಟ್ಟಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇದೆಯಲ್ಲ, ಅವರ ಚಿಂತನೆಗಳಿದಾವಲ್ಲ, ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ಅತ್ಯಂತ ಅಗತ್ಯ. ಅದಕ್ಕೋಸ್ಕರ ಆಗಿಂದಾಗೆ Babu Jagajeevan Ram ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಇವನ್ನೆಲ್ಲ ನೆನ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಮಿತಿಯ ಅಧ್ಯಕ್ಷರಾಗದೆ ಹೋಗಿದ್ರೆ ಇಂಥ ಸಂವಿಧಾನ ಬರಲಿಕ್ಕೆ ಸಾಧ್ಯ ಆಯ್ತು. ಇವರೆಲ್ಲ ದಲಿತ ಸಮಾಜದಲ್ಲಿ ಹುಟ್ಟಿದವರು, ಕಷ್ಟ ಗೊತ್ತಿತ್ತು ಅವರಿಗೆ, ಬದುಕು ಗೊತ್ತಿತ್ತು, ಸಮಾಜ ಗೊತ್ತಿತ್ತು. ಅದಕ್ಕಾಗಿ ಅವರು ಅದನ್ನು ಅನುಭವಿಸಿದ್ರಿಂದ, ಆ ಅನುಭವ ಇದ್ದದ್ರಿಂದ ಅದಕ್ಕೆ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡಿ. ಈ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡದೆ ಹೋಗಿದ್ರೆ ಇವತ್ತು ನಾವ್ಯಾರೂ ಕೂಡ ಶಿಕ್ಷಣ ಪಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ನಾವ್ಯಾರೂ ಕೂಡ ರಾಜಕಾರಣಿಗಳಾಗಲಿಕ್ಕೆ ಆಗ್ತಾ ಇರಲಿಲ್ಲ, ನಾವ್ಯಾರೂ ಕೂಡ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ Babu Jagajeevan Ram ಅವ್ರನ್ನ ನೆನ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ, ಮತ್ತು ಅವರು ಹಾಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡೋಣ. ಅವರು ಬಿಟ್ಟೋಗಿರ್ತಕ್ಕಂಥ ಹೆಜ್ಜೆಗಳಿದ್ದಾವಲ್ಲ, ಅವರ ಆಡಳಿತದ ವೈಖರಿ ಇತ್ತಲ್ಲ, ಅವರ ದಕ್ಷತೆ ಇತ್ತಲ್ಲ, ಅದೇ ರೀತಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು ಯಾರಿಗೋಸ್ಕರ ಚಿಂತನೆ ಮಾಡ್ತಾ ಇದ್ದಾರೆ, ಕಟ್ಟ ಕಡೆಯ ಮನುಷ್ಯ, ಅವನಿಗೂ ನ್ಯಾಯ ಸಿಗಬೇಕು ಅಂತ ಚಿಂತನೆ ಮಾಡ್ತಾ ಇದ್ರಲ್ಲ, ಅಂಥ ಚಿಂತನೆಗಳನ್ನು ನಾವು ಕೂಡ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡದೆ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಪ್ರಯತ್ನ.